ನವೆಂಬರ್ ಹತ್ತರಂದು Davanagere ಭಾಷಾನಗರದ ಐದನೇ ಕ್ರಾಸ್ ಬಳಿ ಜೆಡಿಎಸ್ ಮುಖಂಡ ಟಿ ಅಸ್ಕರ್ ಮೇಲೆ ಡೆಡ್ಲಿ ಅಟ್ಯಾಕ್ ನಡೆದಿದ್ದು, ಇದುವರೆಗೂ ಹಲ್ಲೆ ಮಾಡಿದ ದುಷ್ಕರ್ಮಿಗಳನ್ನು ಪೊಲೀಸರು ಬಂಧಿಸದೆ ನಿರ್ಲಕ್ಷ್ಯ ವಹಿಸಿದ್ದಾರೆಂದು ಆರೋಪಿಸಿ ಅಸ್ಕರ್ ಸಂಬಂಧಿಕರು ಆಜಾದ್ ನಗರ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. congress ಮುಖಂಡ ಖಾಲಿದ್ ಪೈಲ್ವಾನ್ ಹಾಗೂ ಬೆಂಬಲಿಗರು ಅಸ್ಕರ್ ಮೇಲೆ ಹಲ್ಲೆ ಮಾಡಿದ್ದಾರೆಂದು ಆಜಾದ್ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದರೂ ಇದುವರೆಗೂ ಹಲ್ಲೆ ಮಾಡಿದ ದುಷ್ಕರ್ಮಿಗಳನ್ನ ಪೊಲೀಸರು ಬಂಧಿಸದೆ ನಿರ್ಲಕ್ಷ್ಯ ವಹಿಸುತ್ತಿದ್ದು, ಕೂಡಲೇ ಆರೋಪಿಗಳನ್ನು ಬಂಧಿಸುವಂತೆ ಪ್ರತಿಭಟನಾಕಾರರು ಆಗ್ರಹಿಸಿದರು. ವಿಷಯ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ ಡಿವೈಎಸ್ಪಿ ಶರಣು ಬಸಪ್ಪ ಆರೋಪಿಗಳ ಪತ್ತೆಗಾಗಿ ಎರಡು ತಂಡಗಳನ್ನು ರಚನೆ ಮಾಡಿದ್ದು, ಆರೋಪಿಗಳಿಗಾಗಿ ಹುಡುಕಾಟ ನಡೆಸುತ್ತಿದ್ದು, ಆದಷ್ಟು ಬೇಗ ಆರೋಪಿಗಳನ್ನು ಬಂಧಿಸುವುದಾಗಿ ಭರವಸೆ ನೀಡಿದ ಬಳಿಕ ಪ್ರತಿಭಟನಾಕಾರರು ಪ್ರತಿಭಟನೆ ಕೈಬಿಟ್ಟರು.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಬಂಧಿಸಿ ಮಾಡಬೇಕು, ಮಾಡಬೇಕು.
ಎಂತೆಂತಾರನೇ ಒಂದು ಗಂಟೆಯಲ್ಲಿ ಹಿಡಿದು ಇದನ್ನ ಮಾಡ್ತಿದಾರೆ. ಈಗ ಎಂಟು ದಿವಸ ಆಯ್ತು. ಆ ಒಂದು ಏನಾರ ಜೀವ ಹೋದ್ರಂದ್ರೆ ಅವ್ರ ಹೆಂಡ್ರ ಮಕ್ಳದ್ದು ಏನು ಗತಿ? ಯಾಕೆ ಅವ್ರನ್ನ ಯಾರನ್ನ ಕೇಳೋರಿಲ್ಲೇನು, ಮಾಡೋರಿಲ್ಲೇನು? ಯಾಕೆ ಸರ್ ಹಿಂಗೆ ಮಾಡ್ತಿದ್ದಾರೆ? ಏನಾರು ಇತ್ತಂದ್ರೆ ನ್ಯಾಯ ಇದ್ದಂತಂದ್ರೆ, ಹೊಡೆದಾಡೋದಿತ್ತಂದ್ರೆ ಬಂದು ಸಮಾಧಾನ ಹೇಳ್ಬೇಕು. ಅದಕ್ಕೆ ಯಾಕೆ ಅಲ್ಲಿ ಮಟ್ಟ ಹೊಡ್ಬೇಕು? ನಾಳೆ ಮುಂಜಾನೆ ಏನಾರ ಆತಂದ್ರೆ ಅವ್ರದ್ದು ಹೊಣೆ ಯಾರು ಸರ್?
ಅವ್ರಿಗೆ ಕರೆ ಕಳ್ಸಿ ಹೇಳ್ಬೇಕಾಗಿತ್ತು.
ಕರೆ ಕಳಿಸ್ರಿ ಸರ್, ನಾವು ಮಾತಾಡ್ತೀವಿ, ಕರೆ ಕಳಿಸ್ರಿ. ಹೆಣ್ಮಕ್ಳೇ ಮಾತಾಡ್ತೀವಿ, ಗಂಡು ಮಕ್ಳು ಯಾರು ಬೇಡ, ಹೆಣ್ಮಕ್ಳು ಮಾತಾಡ್ತೀವಿ, ಕರೆ ಕಳಿಸ್ರಿ ಅವ್ರನ್ನ.
ಅವ್ರ ಜೀವ ಬೆದರಿಕೆ ಕೊಟ್ಟಿದಾರಲ್ಲ, ಅವಾಗೆ ಕರೆ ಕಳಿಸ್ಬೇಕಾಗಿತ್ತು.
ಹ್ಞೂ, ಕೊಟ್ಟಿದ್ದಾರಲ್ಲ. ಎಂಟು ದಿವಸ ಸರ್ ಪೊಲೀಸ್ ಸ್ಟೇಷನಲ್ಲಿ ಏನು ಮಾಡ್ತಿದ್ದಾರೆ ಅವರು?
Police department S P madam ಕರಿಬೇಕಾಗಿತ್ತು ಇವ್ರಿಗೆ.
ಏನು ಮಾಡ್ತಿದ್ದಾರೆ?
ಅವರ ಹಿಂದೆ ಯಾರಿದ್ದಾರೆ, ಏನು ರೆಕಮೆಂಡ್ ಮಾಡ್ತಾ ಇದ್ದಾರೆ ಅಂತೇಳಿ ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಆದ್ರೂ ಇವತ್ತಿಗೆ ಎಂಟು ದಿವಸ ಆಗಿದೆ. ನಮ್ಮ Davanagere ಜಿಲ್ಲೆ S P madam, additional S P ಮತ್ತು ಡಿ ವಿ ಎಸ್ ಪಿ ಸಾಹೇಬರು ಎಂಟು ದಿವಸ ಆಯಿತು, ಇವತ್ತವರೆಗೂ ಏನು ರಿಸಲ್ಟ್ ನಮಗೆ ಕೊಟ್ಟಿಲ್ಲ. ಬರೀ ಹೇಳ್ತಾ ಇದ್ದಾರೆ. ನನಗೂ ಎರಡು ಮೂರು ಸತಿ ಫೋನ್ ಮಾಡಿದರು ನಮ್ಮ ಆಜಾದ್ ನಗರ್ ಸ್ಟೇಷನಲ್ಲಿ ಇರ್ತಕ್ಕಂಥ ಪಿ ಸಿಗಳು, ನಾವು ಕೆಲಸ ಮಾಡ್ತೀವಿ ಅಂತೇಳಿ. ನಮಗೂ ಗೊತ್ತಿದೆ, ಆದರೆ ಇವತ್ತಿಗೆ ನಮಗೆ ಎಂಟು ದಿವಸ ಆದರೆ ರಿಸಲ್ಟ್ ಬಂದಿಲ್ಲ. ಈಗ ನಾವು ಇಲ್ಲಿ ಬರೋ ಕಾರಣ ಏನಂತೇಳಿದರೆ, ಆ ಖಾಲಿದ್ ಇದ್ದಾನೆ ರೌಡಿ ಲಿಸ್ಟ್, ಅವನಿಗೆ ಜೆ ಸಿ ಮಾಡಬೇಕು. ಅವನು ಮತ್ತು ಅವನದೆಲ್ಲ ತಂಡ ಇದೆ. ಅವರು ಇಡೀ ಊರಲ್ಲಿ ಯಾವುದೇ ಧರ್ಮ ಇರಲಿ, ಯಾವುದೇ ಸಮಾಜದವ್ರು ಇರಲಿ, ಎಲ್ಲರಿಗೂ ಇದೇ ಥರ ಒಂದು ಕಿರುಕುಳ ಮಾಡೋದು ಕೆಲಸಗಳು ಮಾಡ್ತಾಯಿದೆ. ಈ ಪೊಲೀಸರಿಗೆ ನಾನು ಮನವಿ ಮಾಡ್ತೀನಿ, ಇಂಥ ರೌಡಿ ಲಿಸ್ಟ್ ರೌಡಿ ಲಿಸ್ಟ್ ಯಾರು ಇರಲಿ, ಯಾವ ಕುಟುಂಬದವ್ರು ಇರಲಿ, ಶ್ರೀಮಂತರು ಇರಲಿ, ಬಡವರು ಇರಲಿ, ಇಂಥ ಒಂದು ಅನಾಹುತ ಮಾಡೋರಿಗೆ ಏನು ಕಣ್ವ ಆ ಗಲಾಟೆಯಲ್ಲಿ ಒಬ್ಬನಿಗೆ ಕಾಲಿಗೆ ಗುಂಡು ಹೊಡೆದಿದ್ರು, ಆ ಥರ ಇವನಿಗೂ ಸಹ ಗುಂಡು ಹೊಡಿಬೇಕಂತೇಳಿ ನಾವು ಮನವಿ ಮಾಡ್ತಾ ಇದ್ದೀವಿ. ನಾವು ಯಾರಾದರೂ ಸಹ ತಪ್ಪು ಮಾಡಿದ್ರು ನಮಗೆ ಈ ಶಿಕ್ಷೆನೂ ಕೊಳ್ಳಿ, ನಾವು ಒಪ್ಕೊತೀವಿ. ಇದೇ ನಮ್ಮ ಇದು ನಮ್ಮ ಮಾಧ್ಯಮ ಜೊತೆಗೆ ನಮ್ಮ ಒಂದು ಧ್ವನಿ ಇದೆ. ನೀವು ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಜನ ನಮಗೆ ಒಂದು ಸಹಾಯ ಮಾಡಿ ಅಂತೇಳಿ ನಾನು ಹೇಳ್ತೀನಿ.